ನನ್ನ ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರು, ಏನಿವತ್ತು ಜನರೊಂದಿಗೆ ಜನತಾದಳ ಏಳನೇ ತಾರೀಕು ನಿಖಿಲ್ ಕುಮಾರಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಏನು ನಡೀತಾ ಇದೆ, ಅದರ ಪೂರ್ವಭಾವಿ ಸಭೆಯನ್ನು ಹೇಗೆ ಆಯೋಜನೆ ಮಾಡೋದು, ಅದಕ್ಕೋಸ್ಕರ ನಾವು ತಮ್ಮನ್ನೆಲ್ಲ ಒಂದು ಸಭೆಗೆ ಇವತ್ತು ಕರೆದಿದ್ದೀವಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ನಮ್ಮ ಕ್ಷೇತ್ರದ ರಾಜ್ಯದ ಉಪಾಧ್ಯಕ್ಷರಾದಂಥ ಅಂದನಪ್ಪಣ್ಣವರು ಬರ್ತಾ ಇದ್ದಾರೆ. ಅವರು ವಿಸ್ತಾರವಾಗಿ ತಮಗೆಲ್ಲ ಹೇಳ್ತಾರೆ, ಹೆಂಗೆ ಕಾರ್ಯಕ್ರಮ ನಡೆಯುತ್ತೆ, ಹೇಗಿರ್ಬೇಕು, ನಾವೆಲ್ಲ ಹೆಂಗೆ ನಡೆಸ್ಕೊಡ್ಬೇಕು ಕಾರ್ಯಕ್ರಮ ಅಂತ. ಹೋದ ಸತಿ ನಾವು ಚಿಕ್ಕಸಂದ್ರ ವಾರ್ಡ್ದಿಂದ ಅತಿ ಹೆಚ್ಚು ಜನಕ್ಕೆ ಕರ್ಕೊಂಡೋಗಿದ್ವಿ. ಆದರೂ ಈ ಸತಿ ಇನ್ನೊಂದು ಪಟ್ಟು ಜಾಸ್ತಿ ಜನನ ಕರ್ಕೊಂಡೋಗಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಚಿಕ್ಕಸಂದ್ರ ವಾರ್ಡ್ ಮತ್ತು ಇಲ್ಲಿಂದ ಬಗಲ್ಗುಂಟೆಯವರು ನಾವು ಡೈರೆಕ್ಟ್ ಪಾಟಿದಾರ್ ಚೌಟ್ರಿಗೆ ಹೋಗ್ತೀವಿ. ಇನ್ನು ಮಿಕ್ದವರೆಲ್ಲ ಜಾಳಿ ಕ್ರಾಸಿಂದ ಪಾದಯಾತ್ರೆಯಲ್ಲಿ ಬರ್ತಾರೆ. ನಾವೆಲ್ಲ ಸ್ವಲ್ಪ ಶಿಸ್ತಾಗಿ ನಾವೇ ಎಲ್ಲ ಮುಂದೆ ನಿಂತು ಎಲ್ಲ ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ತಮ್ಮೆಲ್ಲರ ಸಹಕಾರ ನಮ್ಮಲ್ಲಿರಲಿ, ನಮ್ಮ ನಮ್ಮ ಜೊತೆಗಿರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ. ನನ್ನ ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರು, ಏನಿವತ್ತು ಜನರೊಂದಿಗೆ ಜನತಾದಳ ಏಳನೇ ತಾರೀಕು ನಿಖಿಲ್ ಕುಮಾರಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಏನು ನಡೀತಾ ಇದೆ, ಅದರ ಪೂರ್ವಭಾವಿ ಸಭೆಯನ್ನು ಹೇಗೆ ಆಯೋಜನೆ ಮಾಡೋದು, ಅದಕ್ಕೋಸ್ಕರ ನಾವು ತಮ್ಮನ್ನೆಲ್ಲ ಒಂದು ಸಭೆಗೆ ಇವತ್ತು ಕರೆದಿದ್ದೀವಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ನಮ್ಮ ಕ್ಷೇತ್ರದ ರಾಜ್ಯದ ಉಪಾಧ್ಯಕ್ಷರಾದಂಥ ಅಂದನಪ್ಪಣ್ಣವರು ಬರ್ತಾ ಇದ್ದಾರೆ. ಅವರು ವಿಸ್ತಾರವಾಗಿ ತಮಗೆಲ್ಲ ಹೇಳ್ತಾರೆ, ಹೆಂಗೆ ಕಾರ್ಯಕ್ರಮ ನಡೆಯುತ್ತೆ, ಹೇಗಿರ್ಬೇಕು, ನಾವೆಲ್ಲ ಹೆಂಗೆ ನಡೆಸ್ಕೊಡ್ಬೇಕು ಕಾರ್ಯಕ್ರಮ ಅಂತ. ಹೋದ ಸತಿ ನಾವು ಚಿಕ್ಕಸಂದ್ರ ವಾರ್ಡ್ದಿಂದ ಅತಿ ಹೆಚ್ಚು ಜನಕ್ಕೆ ಕರ್ಕೊಂಡೋಗಿದ್ವಿ. ಆದರೂ ಈ ಸತಿ ಇನ್ನೊಂದು ಪಟ್ಟು ಜಾಸ್ತಿ ಜನನ ಕರ್ಕೊಂಡೋಗಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಚಿಕ್ಕಸಂದ್ರ ವಾರ್ಡ್ ಮತ್ತು ಇಲ್ಲಿಂದ ಬಗಲ್ಗುಂಟೆಯವರು ನಾವು ಡೈರೆಕ್ಟ್ ಪಾಟಿದಾರ್ ಚೌಟ್ರಿಗೆ ಹೋಗ್ತೀವಿ. ಇನ್ನು ಮಿಕ್ದವರೆಲ್ಲ ಜಾಳಿ ಕ್ರಾಸಿಂದ ಪಾದಯಾತ್ರೆಯಲ್ಲಿ ಬರ್ತಾರೆ. ನಾವೆಲ್ಲ ಸ್ವಲ್ಪ ಶಿಸ್ತಾಗಿ ನಾವೇ ಎಲ್ಲ ಮುಂದೆ ನಿಂತು ಎಲ್ಲ ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ತಮ್ಮೆಲ್ಲರ ಸಹಕಾರ ನಮ್ಮಲ್ಲಿರಲಿ, ನಮ್ಮ ನಮ್ಮ ಜೊತೆಗಿರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ.